Hello everyone, welcome back to my YouTube channel. ಎಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ತಮ್ಮನೇನಲ್ಲಿ ಏನು ಹಾಕಿದ್ದೆ ಅಂತ ನೋಡಿದ್ರಲ್ವ, ಈ ಥರ ಹಳೆ ಪಾತ್ರೆಗಳು ಕೂಡ ಪಳಪಳ ಹೊಳೆಯುವಂತೆ ಹೇಗೆ ಮಾಡೋದು ಅಂತ ಹೇಳಿ. ಇದೆಲ್ಲ ದೇವರ ಪಾತ್ರೆಗಳು. ದೇವರ ಪಾತ್ರೆಗಳಿಗೆ ಮೇಲೆ ಬೇಗ ಕಲೆ ಆಗಿಬಿಡುತ್ತೆ. ಅದನ್ನೆಲ್ಲ ಹೇಗೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸಿ ಹೇಗೆ ಕ್ಲೀನ್ ಮಾಡೋದು, ಯಾವ ಥರ ತೊಳೆಯೋದು ಅಂತೇಳಿ ಹೇಳ್ತೇನೆ. ಮೊದಲಿಗೆ ಮನೇಲಿ ಇದು ಓ ಆರ್ ಎಸ್ ಪುಡಿ ಅಂತ ಮನೇಲಿರುತ್ತೆ. ಇದಿಲ್ಲ ಅಂದ್ರೂ ಬೇಕಿಂಗ್ ಸೋಡಾ ಬೇ ಯೂಸ್ ಮಾಡ್ಬೋದು. ಅದಂತೂ ಮನೇಲಿ ಎಲ್ಲರ ಮನೇಲೂ ಇರುತ್ತೆ, ಅಡುಗೆ ಮಾಡುವಾಗ ಉಪಯೋಗಿಸೇ ಉಪಯೋಗಿಸ್ತೀವಿ. ಅದಿಲ್ಲ ಅಂದರೆ ಉಪ್ಪು ಕೂಡ ಯೂಸ್ ಮಾಡ್ಬೋದು. ಉಪ್ಪು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಇದು ಓ ಆರ್ ಎಸ್ ಪುಡಿ ಅಥವಾ ಬೇಕಿಂಗ್ ಸೋಡಾ ಏನು ತೊಗೊಂಡಿದ್ದೀರಿ, ಉಪ್ಪು, ಇದು ಮೂರರಲ್ಲಿ ಯಾವುದಾದ್ರೂ ಒಂದು ಇಂಗ್ರೀಡಿಯೆಂಟ್ನ ಹುಳಿ ಜೊತೆ, ಹುಣಸೆ ಹಣ್ಣಿನ ಜೊತೆ ಮಿಕ್ಸ್ ಮಾಡಬೇಕು. ಹುಣಸೆ ಹಣ್ಣಿನ ಜೊತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಕೂಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ದೇವ್ರ ಪಾತ್ರೆ ತೊಳೆಯೋಕ್ಕೆ ಪೀತಾಂಬರ ಎಲ್ಲ ತಂದ್ಕೊಂಡು ಯೂಸ್ ಮಾಡೋಕ್ಕೆ ಅಮೌಂಟು ಜಾಸ್ತಿನೇ ಖರ್ಚಾಗುತ್ತೆ. ಯಾಕಂದರೆ ಪೀತಾಂಬರಕ್ಕೆ ಸುಮಾರೇ ದುಡ್ಡಿದೆ ಡೈಲಿ ಅದು, ಮತ್ತು ಸ್ವಲ್ಪ ಸ್ವಲ್ಪನೂ ಯೂಸ್ ಮಾಡೋಕ್ಕಾಗಲ್ಲ, ಜಾಸ್ತಿನೇ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಸ್ವಲ್ಪನೇ ಯೂಸ್ ಮಾಡುವಂಥ ಅದನ್ನು ನಾವು ಇದನ್ನಾದರೆ ಸ್ವಲ್ಪವಾಗಿ ಯೂಸ್ ಮಾಡಿದ್ರೆ ಸಾಕು, ಬೇಗ ಎಲ್ಲ ಪಾತ್ರೆಯೂ ತೊಳಿಬೋದು. ಇದಿಷ್ಟರಲ್ಲೇ ಎಲ್ಲ ಪಾತ್ರೆಯೂ ತೊಳಿಬೋದು. ಇದು ತಾಮ್ರದ ಚೊಂಬು. ತಾಮ್ರದ ಚೊಂಬಿನ ಮೇಲೆ ಬೇಗ ಕಲೆ ಉಳ್ಕೊಂಬಿಡುತ್ತೆ. ಇದೆಲ್ಲ ಕಲೆಗಳು, ಕಪ್ಪು ಕಪ್ಪು ಕಲೆಗಳು ಜಾಸ್ತಿನೇ ಇತ್ತು. ಆದರೆ ಡೈಲಿ ನಾನು ಇದರಲ್ಲೇ ವಾಶ್ ಮಾಡಿ ಮಾಡಿ ಇಷ್ಟೆಲ್ಲ ಕಲೆ ಆಗೋದೇ ಇಲ್ಲ ಡೈಲಿ ವಾಶ್ ಮಾಡೋದ್ರಿಂದ. ಇದು ದೇವ್ರಿಗೆ ನೀರಿಡೋಕ್ಕೆ ಅಂತ ಹೇಳಿ, ನೀರು ತರೋಕ್ಕೆ ಅಂತ ಹೇಳಿ ಇಡೋದು. ಇದು ಡೈಲಿ ಕಲೆ ಆಗೇ ಆಗುತ್ತೆ ಸ್ವಲ್ಪನಾದರೂ. ಆದರೆ ನಾನು ದಿನಾಗಲೂ ಈ ಟ್ರಿಕ್ನೇ ಯೂಸ್ ಮಾಡಿ ತೊಳೆಯೋದ್ರಿಂದ ಅಷ್ಟೊಂದು ಕಲೆಗಳು ಆಗ್ತಾಯಿಲ್ಲ. ನಿಮಗೆ ತೋರ್ಸೋಕ್ಕೋಸ್ಕರ ಇದೊಂದು ಚೊಂಬನ್ನು ತೊಳೆದು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋ ಸೋಪು ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಮಣ್ಣು ಅಥವಾ ಬೂದಿ, ಇವಾಗೆಲ್ಲ ಕರೆಂಟ್ ಗ್ಯಾಸ್ ಒಲೆ ಬಂದಿರೋದ್ರಿಂದ ಬೂದಿ ಸಿಗೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಣ್ಣು ತಗೊಂಡು ಈ ಥರ ತಿಕ್ಕಿ ತೊಳೆದ್ರೆ ಕ್ಲೀನಾಗಿ ಆಗುತ್ತೆ. ಮತ್ತು ಮಾರನೇ ದಿವಸ ಯಾವುದೇ ಕಲೆಗಳು ಜಾಸ್ತಿ ಬರೋದಿಲ್ಲ. ಇದು ನೋಡಿ ಸ್ಟೀಲ್ ಪಾತ್ರೆ, ಇದು ನೋಡಿ ಎಷ್ಟು ಕಲೆ ಇದೆ ಅಂತ. ಅದರಲ್ಲಿ ಕಲೆ ಅನ್ನೋಕ್ಕಿಂತ ಸ್ವಲ್ಪ ಈ ನೀರೆಲ್ಲ ಬಿದ್ದು ಅದ್ರ ಜಂಗಿ ಜಂಗಿನ ಕಲ್ ತುಕ್ಕು ಹಿಡ್ದಿರೋ ಥರ ಆಗಿದೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದಂತ ನಾನು ಸೇಮ್ ಇಂಗ್ರೀಡಿಯೆಂಟ್ನ ತೊಗೊಂಡು ಸ್ವಲ್ಪ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಈಗ ಒಂದು ಚೆನ್ನಾಗಿ ವಾಶ್ ಮಾಡ್ತೀನಿ ನೋಡಿ, ರಬ್ ಮಾಡಿ ವಾಶ್ ಮಾಡ್ತೀನಿ ನೋಡಿ. ಇಲ್ಲಿ ಈ ವಸ್ತುಗಳೆಲ್ಲ ಮನೇಲೆ ಫ್ರೀಯಾಗಿ ಸಿಗುತ್ತೆ. ಇದಕ್ಕೋಸ್ಕರ ಪೀತಾಂಬರ ಎಲ್ಲ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ. ನಾನು ವಾಶ್ ಮಾಡಿ ನೋ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ವಾಶ್ ಆಗುತ್ತೆ. ಮತ್ತು ಆ ಕಲೆ ಕೂಡ ಯಾವುದೂ ಇರೋದಿಲ್ಲ. ನೋಡಿ, ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಇಲ್ಲಿ ನೀರು ಎಲ್ಲ ಹೋಗೋಕ್ಕೆ ಒಣಗ್ಸೋಕೆ ಇಟ್ಟಿದ್ದೀನಿ. ನೀವು ನೋಡಿ ಯಾವ ಥರ ಪಳಪಳ ಅಂತ ಹೊಳಿತಾ ಇದೆ. ಎಲ್ಲ ಹೊಸ ಪಾತ್ರೆಗಳಲ್ಲ, ಹಳೆ ಪಾತ್ರೆಗಳು. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಈ ವಿಡಿಯೋನ ಯಾರೆಲ್ಲ ನೋಡಿದಿರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.